ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ. ನಾನು ನಿಮ್ಮ ರಂಜಿತಾ. ಕಮಲಾಪುರ ತಾಲೂಕಿನ ಓಕಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಸುಧಾರಾಣಿ ಗಂಡ ಸಿದ್ದರಾಮ್ ಜಾವೋಜಿ ರಾಜ್ನಾಳ್, ಉಪಾಧ್ಯಕ್ಷ ಸುನೀತಾ ಬಸವರಾಜ್ ವರ್ನಾಳ್ ಅವಿರೋಧವಾಗಿ ಆಯ್ಕೆಯಾದರು. ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ರಾಜೇಶ್ವರಿ ಶಿವಾನಂದ ಸೇರಿ, ಮಹಮ್ಮದ್ ಹನೀಫ್ ಬೋರಾಳ್, ಸೇವು ರಾಮು ರಾಥೋಡ್, ಮಾರುತಿ ಬಾಬು ಜಾಧವ್, ಶ್ರೀದೇವಿ ವಿಜಯಕುಮಾರ್ ಶೆಟ್ಟಿ, ರವಿ ಹನುಮಂತ್ ಭಾವಿಮನಿ, ಶಾಂತಾಬಾಯಿ ಖೇಮು ರಾಥೋಡ್, ಮಹಾನಂದ್ ಭೀಮ್ಶಾ, ಸುರೇಶ್ ಚಂದ್ರಶೇಖರ್ ಜವೋಜಿ, ಪೂಜಾ ರಾಜ್ಕುಮಾರ್, ಓಕುಳಿ ಗ್ರಾಮದ ಹಿರಿಯರು, ಪ್ರಮುಖ ಮುಖಂಡರು ಮಲ್ಲನಗೌಡ ಪೊಲೀಸ್ ಪಾಟೀಲ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಜಯಕುಮಾರ್ ಓಕುಳಿ, ಶಿವಶರಣಪ್ಪ ಕಾಮಾಜಿ, ವೀರಣ್ಣ ಮಾಲಿ ಪಾಟೀಲ್, ಶಿವಶರಣಪ್ಪ ಸಂಪಳ್ಳಿ, ಶಿವಾನಂದ್ ಸೇರಿ, ಗಫೂರ್ ಪಟೇಲ್, ರಾಜನಾಳ್ ಗ್ರಾಮದ ಹಿರಿಯರು, ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರ ಶಿವಕುಮಾರ್ ಕಮಲಾಪುರ್.
ನಾನು ಹೇಳುವುದೇನೆಂದರೆ, ನನಗೆ ಎಲ್ಲ ಸದಸ್ಯರು ತಮ್ಮ ಬಹುಮತದಿಂದ ನನಗೆ ಆರಿಸಿ ತಂದಿದ್ದಕ್ಕಾಗಿ ಎಲ್ಲ ನಾಲ್ಕು ಹಳ್ಳಿ, ನಾಲ್ಕು ತಾಂಡಗಳನ್ನು, ಆರು ತಾಂಡ, ನಾಲ್ಕು ಹಳ್ಳಿಗಳನ್ನು ಸಮವಾಗಿ ನೋಡ್ತೇನೆಂದು ಹೇಳುತ್ತೇನೆ.
ಆಗಿ ಒಂದು ಆಯ್ಕೆ ಆಗಿರ್ತಕ್ಕಂಥ ಸುಧಾ ಗಂಡ ಸಿದ್ದರಾಮ್ ಅವರು ಎರಡು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಭಾಳಷ್ಟು ಕಷ್ಟ ನೋವುಗಳೊಂದಿಗೆ ಒಂದು ಬಡತನದ ಜೀವನವನ್ನು ನಡೆಸಿ, ಒಂದು ಡಿಗ್ರಿಯನ್ನು ಮುಗಿಸಿ, ಇವತ್ತು ಈ ಒಂದು ಅಧ್ಯಕ್ಷ ಸ್ಥಾನಗಳಲ್ಲಿ ಸೇರಬೇಕಂದ್ರೆ ಅವರ ಏನಿಲ್ಲದ ಒಂದು ಕಷ್ಟವನ್ನು ಪಟ್ಟು ಇವತ್ತು ಇಂದಿನ ದಿನದಲ್ಲಿ ಇವತ್ತು ಅವಿರೋಧವಾಗಿ ಒಂದು ಆಯ್ಕೆ ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಇಡೀ ನಮ್ಮ ರಾಜನಾಳ ಗ್ರಾಮದಲ್ಲಿ 35 ವರ್ಷಗಳ ನಂತರ ನಮ್ಮ ನಮ್ಮ ಊರಿಗೆ ಇವತ್ತು ಒಂದು ಅಧ್ಯಕ್ಷ ಸ್ಥಾನವನ್ನು ಸಿಕ್ಕಿರೋದಕ್ಕಾಗಿ ನಮ್ಮ ರಾಜನಾಳ ಗ್ರಾಮದ ಗ್ರಾಮಸ್ಥರೆಲ್ಲರೂ ಇವತ್ತು ನಾವು ಹೆಮ್ಮೆಯನ್ನು ಪಡ್ತಕ್ಕಂಥ ವಿಷಯವಾಗಿದೆ. ಅದಕ್ಕಾಗಿ ಈ ಸದಸ್ಯೆ ಡಿಗ್ರಿಯನ್ನು ಮುಗಿಸಿ ಒಳ್ಳೆಯ ವಿದ್ಯಾವಂತವಾಗಿ ಇರುವುದರಿಂದ ಇವತ್ತು ಎಲ್ಲ ಒಂದು ಗ್ರಾಮ ಪಂಚಾಯತಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೆ ಸಮಾನವಾಗಿ ನೋಡಿಕೊಂಡು, ಎಲ್ಲ ಸರ್ವ ಸದಸ್ಯರೊಂದಿಗೆ ಒಳ್ಳೆಯ ಒಂದು ರೀತಿಯಿಂದ ನಡತೆಯಿಂದ ನಡ್ಕೊಂಡು ಇವತ್ತು ಎಲ್ಲ ಗ್ರಾಮಗಳಿಗೆ ಒಳ್ಳೆಯ ಒಂದು ಅನುದಾನವನ್ನು ಕೊಡುವಲ್ಲಿ ಯಶಸ್ವಿಯಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ಭರವಸೆಯನ್ನು ನಾನು ಇವತ್ತು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಈ ಒಂದು ಹುಡುಗಿ ಬಗ್ಗೆ ನಾನು ಹೇಳಬೇಕಂದ್ರೆ, ತನ್ನ ಒಂದು ಬಾಲ್ಯದ ಜೀವನದಲ್ಲಿ 10ನೇ ತರಗತಿಯಲ್ಲಿ ಇರಬೇಕಾದ್ರೆ ಇವತ್ತು ರಾಜ್ಯ ಮಟ್ಟದಲ್ಲಿ, ಅಂದರೆ ಇವತ್ತು ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆದಂಥ ಒಂದು ಸಂದರ್ಭದಲ್ಲಿ ಕ್ರೀಡಾಕೂಟದಲ್ಲಿ ರಾಜ್ಯ ಮಟ್ಟಕ್ಕೆ ಒಂದು ಆಯ್ಕೆಯಾಗಿರ್ತಾಳೆ. ಈಕೆ ಕೂಡ ನನ್ನ ವಿದ್ಯಾರ್ಥಿನಿ. ಅದಕ್ಕೆ ಬರ್ತಕ್ಕಂಥ ಒಂದು ದಿನಗಳಲ್ಲಿ ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನವನ್ನು ಇಟ್ಟುಕೊಂಡು ಎಲ್ಲರಿಗೂ ಕೂಡ ಎಲ್ಲ ಒಂದು ಊರುಗಳಲ್ಲಿ ಎಲ್ಲ ಒಂದು ಜನರಿಗೆ ಸಮಾನವಾಗಿ ಸಮಬಾಳು ಸಮಪಾಲುವಾಗಿ ನಡ್ಕೊಳ್ತಕ್ಕಂಥ ಒಂದು ಭಾವನೆಯನ್ನು ಆಕೆ ಇಟ್ಟುಕೊಂಡಿರ್ತಾಳೆ ಅಂತದೇ ನಾನು ಈ ಸಂದರ್ಭದಲ್ಲಿ ನಾನು ಮಾತಾಡೋಕ್ಕೆ ಇಚ್ಛೆ ಪಡ್ತೀನಿ.